ಹೇ ನೀನ ನೀ ಇದೆಯಾ? ಎಂತ ಬರೀ ಅಂಜಿದ್ಲೇನ ಇನ್ನೋಟವ್ರ ಸತ್ತ ಬಿಡ್ತೀನಿ ತಳಗ್ ಬಿದ್ದೆ.
ನಿಮ್ಮನ್ ಸಾಯಕ್ ನಾ ಬಿಡ್ತೀನಿ ಏನ್ರಿ? ನೀವಂದ್ರ ನಂಗ್ ಪಂಚ ಪ್ರಾಣ ರೀ.
ಈಗ ನನಗೂ ಅಷ್ಟೇ ನೋಡ, ನಿನ್ನಂತ ಹೆಂಡ್ತಿ ಪಡ್ಯಾಕ ನಾ ಏನೋ ಯಾವ ಜನ್ಮದಾಗ ಪುಣ್ಯ ಮಾಡಿ ಅನಿಸ್ತತ್ ನನಗೆ. ನೀ ಅಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ. ಮೊದಲು ನಮ್ದು ಏನಿತ್ತು, ನೀ ಬಂದ ಮ್ಯಾಗ ಎಲ್ಲ ನಿನ್ನ ಕಾಲ್ಗುಣ ಭಾಳ ಚಲೋ ಐತಿ. ನೀ ಬಂದ ಮ್ಯಾಗ ನೋಡ, ಆಚೆ ಕಡೆ ತ್ವಾಟ ಆತ, ಈಚೆ ಕಡೆ ತ್ವಾಟ ಆತ, ನಿನ್ನಿಂದ ಭಾಳ ಮನಿ ಏರೈತಿ ನಮ್ದು. ಒಟ್ಟ ನೀ ಒಂದು ನಿಮಿಷ ಕಾಣ್ಲಿಕ್ಕಂದ್ರ ಜೀವನ ಹೋದಂಗ ಆಗತ್ ನಂದ.
ಅಲ್ರಿ, ಹಗಲ ರಾತ್ರಿ ಕುಡೆ ದುಡಿತೀರಿ, ದೇವ್ರ ಕೊಟ್ಟಾನ್ರಿ. ಎಲ್ಲಾ ಬೀರಪ್ಪನ ಆಶೀರ್ವಾದ ರೀ.
ಆ ನಿನ್ನ ಹುಚ್ಚಿ, ಬೀರಪ್ಪೇನು ಮೊದಲು ಇದ್ದಿದ್ದಿಲ್ಲ? ನೀ ಬರೋಕ್ಕಿಂತ ಮೊದಲಾದ್ರೂ ಬೀರಪ್ಪ ಇದ್ದವ. ಕೊಡವಿದ್ರೆ ಅವ ಕೊಡ್ಬೇಕು ನೋಡುನು. ನೀ ಬಂದ ಮ್ಯಾಗ ಯಾಕೆ ಕೊಟ್ಟವ? ಅದಕ್ಕೆ ಹಿರಿಯರು ಹೇಳ್ತಾರು, ಹೆಣ್ಣಿನ ಕಾಲ್ಗುಣ ಚಲೋ ಇತ್ತಂದ್ರೆ ಏನು ಬೇಕಾದ್ ಸಿಗ್ತೈತೆ ಅಂತ ಹೇಳ್ತಾರ. ನೀ ಎಂದ ಮನೆಗೆ ಬಂದು ಬಂದು ನಮಗಂದ್ರೂ ಏನು ಕಮ್ಮಿಲ್ಲ ನೋಡ. ಏನು ಬಂಗಾರ ಬಗ್ಗಿನ ಹಾಯ್ಲಾಕತ್ತೈತಿ ಈಗ?
ರೀ ರೀ.
ಏನಾತ?
ರೀ.
ಏನಾತ್ವ?
ನಿಮ್ಮಂತ ಗಂಡನ್ ಪಡ್ಯಾಕ ನಾ ಬಾ ಪುಣ್ಯ ಮಾಡಿದ್ರಿ.
ಯಾ ನೀನ, ನಿನ್ನಂತ ಹೆಂಡತಿ ಸಿಗ್ಬೇಕಾದ್ರೆ ಪುಣ್ಯ ಮಾಡಿ ಅಂತ ನಾ ಅಲ್ಲಾಕತ್ತನ. ನೀ ನನ್ನಂತ ಗಂಡ ಸಿಗ್ಬೇಕಾದ್ರೆ ನೀ ಪುಣ್ಯ ಮಾಡಿ ಅಂತ ನೀ ಅಲ್ಲಾಕತ್ತಿ. ನೀ ನಂದು ಹೇಳು, ನಾ ನಿಂದು ಹೇಳ್ತೇನೆ. ಮತ್ತು ಹಿಂಗಾದ್ರೆ ಹೊತ್ತ ಹೊತ್ತ ನೋಡ ನೆತ್ತಿ ಮ್ಯಾಗ ಬಂದೈತೆ. ನಡಿ, ಅಡಿಗೆ ಅದು ಮಾಡಿ ಇಲ್ಲ?
ಹ್ಮ್. ನಾ ಎಲ್ಲಾ ಮಾಡೇನ್ ಬರ್ರಿ.
ಏನೇನು ಮಾಡಿ? ನಡಿ ಹಂಗಾದ್ರೆ.
ಹೊತ್ತ ಗೊತ್ತ ಆಯ್ತೇನ್ ಇಲ್ರಿ? ಮಾಮ ಬರ ಹೊತ್ತಾಗೇತ್ರಿ.
ಅವ ಪಂಡ್ರಾಪುರಕ್ಕೆ ಹೋಗ್ಯಾನ, ನಮ್ಮ ಮಧ್ಯಾಹ್ನ ಸರಿ ಬರ್ತಾನಂತ ನಡ.
ಅದೇನು ಗೊತ್ತಿಲ್ಲ ನೋಡ್ರಿ ನನಗೆ. ಯಾವ ಟೈಮಿಗೆ ಏನ್ ಮಾಡ್ಬೇಕು ಗೊತ್ತಿಲ್ಲ ಏನ್ರಿ ನಿಮ್ಗೆ?
ಹರೇ ರಾಮ ಕೃಷ್ಣ, ಹರೇ ರಾಮ ಕೃಷ್ಣ. ನೀರು ಗೀರೆಲ್ಲ ಅದ. ಶಿವ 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 ವಿಠಲ ರಾಮಕೃಷ್ಣ ಶಿವ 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 ವಿಠಲ್ ವಿಠಲ್ ವಿಠಲ್.
ಬಾಯಪ್ಪ, ಅಯ್ಯೋ ಬಾಯಪ್ಪ, ಈಗ ಬಂದೇನಪ್ಪ? ಸೈಕಲ್ ಮೋಟ್ರ್ ತೊಗೊಂಡ್ ಬರ್ತಿದ್ನಿಲ್ಲ.
ಸೈಕಲ್ ಮೋಟ್ರ್ ತಗೊಂಡು ಯಾವ ಬರ್ತಿದ್ದೆ? ಮಧ್ಯಾಹ್ನದಾಗ ಗದ್ಲ ಎಬ್ಬಿಸ್ಬಿಟ್ಟಿಲ್ಲ. ಹಾ, ಯಪ್ಪ ಮಗಡೆ, ಎಮ್ಮೆ ಅದು ಬಿಟ್ಟೆ ಏನು ಇದ ಗದ್ಲ ಎಬ್ಸಿಯ?
ಬಿಡ್ತನಪ್ಪ ಈಗ ಎಮ್ಮೆ ಹೊಂಟ್ನಿಗ ಆ ಕಡೆ.
ಏ ಪಣಜಾಣ ಹುಡುಗಿ, ಇವ್ಗೆ ಹೇಳ್ಬಾರ್ದನೆ? ನೀನು ಅವ್ನು ಕರ್ಕೊಂಡ ಕೂತ್ ಬಿಟ್ಟಿ.
ಅವರೇ ಕೇಳಕ್ ತಯಾರಿಲ್ರಿ.
ಏನ್ ಕೇಳಕ್ ತಯಾರಿಲ್ಲ?
ಏನಿಲ್ಲಪ್ಪ, ಹಾಕಿದೆ ಅಂತ ಕೇಳ್ತೀಯ.
ಇಲ್ಲ ಆದ್ರೂ ನೀವು ಎಮ್ಮಿ ಬಿಟ್ಟೇ ಇಲ್ಲ.
ಇಲ್ಲಪ್ಪ, ಈಗ ಹೊಕ್ಕನೆ ಸದ್ದು ಹೋಗಿ ಬಿಡ್ತನಂತ ಎಮ್ಮಿ.
ನೀ ಏನಾದ್ರು 3 ದಿವಸ ಹೋಗ್ಯಾನ ಹೋಗದೆ ಇಲ್ಲ, ಅಲ್ಲೇ ಓಡಾಡತ್ತಾವ.
ಒಗಿತಾ ಯಪ್ಪ, ಏನು ಒಂದಿರ್ತೇವೆ ಶಾಂತ ದೇವ್ರಿಗೆ ಹೋಗಿ ಬಂದಿ.
ಏನು ದನ ಅಲ್ಲೇ ಓದಲಾತೈತಿ ಬಾ ಅಂತ ಹೇಳಿ ನನಗೆ ಅಲ್ಲೇ ಕೆಲಸ ಆಗತ್ತೆ.
ಪಂಡ್ರಾಪುರಕ್ಕೆ ಹೋಗಿ ಬಂದಿ, ಎಷ್ಟೋ ಎಲ್ಲ ಚಂದಾಗಿ ಇದು ಮಾಡಿ ಶಾಂತ ಇರ್ಬೇಕು ಒಂದಿಟ್ಟ.
ಶಾಂತ ಇರ್ಬೇಕಂತ ಹೇಳಿ ಬಂದ್ರೆ ನೀವು ಇದನ್ನ ಎಬ್ಸಕತ್ತಿಲ್ಲ. ಒಬ್ಬರು ಹೇ ಒಬ್ಬರ ಮ್ಯಾಗ ಒಬ್ಬರು, ಒಬ್ಬರ ಮ್ಯಾಗ ಒಬ್ಬರು ಕುದುರುದ.
ಆಯ್ತಪ್ಪ, ಎಮ್ಮೆ ಬಿಡ್ತನ ಹೊಕ್ಕನತ್ತ.
ಬಿಡಿ, ಎಮ್ಮೆ ಬಿಡೋಗ, ಹೋಗ್ಬಿಡಿ, ಮನ್ಯಾಗ ಕೆಲಸ ಮಾಡೋಗ. ಕೂತಾರೆ ಹೆಂಗೆ ಅಡು. ನಾವು ಒಂದಿನ ಕಣ್ಣು ಮರಿ ಆಗೋದು ಅಟ್ಟ ಬೇಕು ನೋಡಿ ಇವ್ರಿಗೆ. ಇದನ್ನ ಮಾಡ್ಕೋತ ಕೂತ್ ಬಿಡ್ತಾರೆ ಇವ್ರು. ನಮ್ಮ ಮುದುಕಿ ನಾವು ಒಂದು ದಿವ್ಸ ಮಾಡ್ಲಿ ಹಿಂಗೆ.
ಹೋಗ್ಗೋ ಅವ್ನ ಹಡ್ಡಿ, ಮೊಬೈಲ್ ಒಂದು ಸ್ವಿಚ್ ಆಫ್ ಆಗೈತಿ. ರಾತ್ರಿ ಚಾರ್ಜ್ ಹಾಕೋದು ನೆನಪ ಆಗಲಿಲ್ಲ ನೋಡು. ಈಕೇರ್ ಹಾಕ್ಬೇಕಿಲ್ಲ ಚಾರ್ಜಿಗೆ. ಕೋಲ್ ಮುಂಜಾನೆ ಲೈಟು ಇಲ್ಲಿಗೆ. ಅರ್ಜೆಂಟ್ ಫೋನ್ ಹಚ್ಚೋದಿತ್ತು. ಈಕೇರಿ ಎಲ್ಲಿಟ್ಟಾಳ ಫೋನ್ ಅದನ್ನ? ಐತ್ಲೆ ಅಲ್ಲಿ. ನಡ್ಡಿ, ಫೋನ್ ಯಾಕೆ ಲಾಕ್ ಇಟ್ಟಾಳಕಿ? ಅಲ್ಲ, ಫೋನ್ ಎಂದೂ ಲಾಕ್ ಇಟ್ಟಿಲ್ಲಕಿ, ಇವತ್ತು ಯಾಕೆ ಲಾಕ್ ಇಟ್ಟಾಳು? ಆಕಿನ ಕೇಳಬಾರ್ದು ನಾ. ಫೋನ್ ಲಾಕ್ ಯಾಕೆ ಇಟ್ಟಾಳು ತಿಳ್ಕೊಬೇಕು ನಾ ಇದನ್ನು. ಇದಕ್ಕೆ ಲಾಕ್ ಇಟ್ಟಾಳ ಆಕಿ. ಅಲ್ಲ, ನನಗೆ ಅವತ್ತ ಸಂಶಯ ಬತ್ತು ನನಗೆ. ಎಂದೂ ಲಾಕ್ ಇಡ್ಲಾರ್ದಕ್ಕಿ ಫೋನಿಗೆ ಲಾಕ್ ಇಟ್ಟಾಳಂದ್ರೆ ಹೆಂಗೆ ಮಾಡಬೇಕು? ಈಗ ಗಬಕ್ಕನ ಹೋಗಿ ತಡಗನ ಏನರ ಅನ್ನೆ ಅಂದ್ರೆ ನಾನು ತಪ್ಪನೇ ಆಗ್ಬಿಡ್ತೀನಿ. ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಂತ ಹೇಳ್ತಾರೆ.
ಪ್ರತ್ಯಕ್ಷ ಕಾಣುವಟ್ಟು ತಾಳ್ಮೆ ತಗೋಬೇಕು ನಾ. ಈಕಿ ಏನು ನಡ್ಸ್ಯಾಳು, ಯಾರ ಜೋಡಿ ಮಾತಾಡ್ತಾಳು, ಈಕಿದು ಏನೇನೈತಿ ಸಂಪೂರ್ಣ ತಿಳ್ಕೊಳ್ತಕ ಈಕಿನ ಏನೂ ಕೇಳಬಾರ್ದು.
ಯಾಕೋ?
ಏನಿಲ್ಲಪ್ಪ.
ಏನಾಗೈತೆ?
ಏನಿಲ್ಲ ಮರ, ನನಗೇನಾಕೈತೆ?
ಮತ್ತೆ ಹಿಂಗ್ಯಾಕೆ ಕಾಯಿ ಇಟ್ಲೆ ಮಾಡತ್ತಿ?
ಏನಿಲ್ಲ, ನನಗೇನಾಕತಿ?
ಏನ್ರಾಗಿತ್ತು ಹೇಳೇನು ಹೇಳ.
ಯಪ್ಪ, ಯಾಕೆ ಕಿರಿಕಿರಿ ಮಾಡ್ತಿ? ನನಗೇನಾಕತ್ತೆ? ನನಗೇನು ಬ್ಯಾನ್ ಆಕತ್ನ?
ಯಾರೇನು ಅಂದಾರ ಏನ?
ಸುಮ್ ಕುಂದ್ರು ಮರ, ನೀನ್ ಕಾಲ್ರ ಬೀಳೇನ?
ತಿಕ್ ಸುಳಿ ಮಗನ, ಚಂದಾಗಿ ಹೇಳ, ಏನಾಗೈತಿ ಹೇಳ.
ಏನಾಗಿಲ್ಲ.
ಬಂದೇರಿ ಬಾಯ್, ಕುತ್ತರ್ ಕುಂದ್ರೈತೆ.
ಕುಂದ್ರ ಹೋಗಿ ನೀನ ಇಲ್ಲೇ.
ಬಾರು, ಹೋಗೇ ಬಿಡ್ತಪ್ಪ ಇದು ಕಾಯಿ ಸುಳಿ ಮಗ.
ರೀ, ಎಲ್ಲಿಗೆ ಊಟ ಮಾಡೋಕತ್ರಿ ಬರ್ರಿ.
ಊಟ ಒಲ್ಲೆ, ಹಸು ಇಲ್ಲ ನನಗೆ, ಮಾಡೋನಿ.
ರೀ, ಹೆಂಗ್ಯಾಕ್ ಮಾಡತ್ರಿ? ಮುಂಜಾನೆ ಹಿಡ್ದು ಏನೋ ಉಂಡಿಲ್ಲ ನೀವು, ಬರ್ರಿ ಊಟ ಮಾಡತ್ರಿ ಬರ್ರಿ.
ಒಲ್ಲೆ ಹೇಳಾಕತ್ತೀನಿ ಅಲ್ಲ, ಕೇಳಿಸೋದಿಲ್ಲ. ಹೋಗ್ತೀನಿ ಹೋಗ್ನಿ.
ರೀ, ಹೆಂಗ್ಯಾಕ್ ಮಾಡತ್ರಿ? ಬರ್ರಿ ಊಟ ಮಾಡಿ ಹೋಗತ್ರಿ ಬರ್ರಿ.
ಹೋಗ್ ಹೋಗ್ನಿ, ಮಾಡಿ ಹೋಗ್ನಿ.
ಏ ಬಾಯಿ ಬಾಯ್, ಏನಾಗೈತೆ ಬಾಯಿ ನಿಮಗೆ ಇಬ್ಬರಿಗೆ? ಅದು ಕಾಂಗಿ ಅಂತ ಸುಳಿ ಮಗ ಸಿಟ್ಟಿಗೇರಿ ಹೊತ್ತ ಜಗಳ ಹೇಳಿರಿ ಏನಲ್ಲಿ ಏನ್ರ?
ನಾ ಏನೋ ಅಂದಿಲ್ಲ ರೀ ಅವ್ರಿಗೆ. ಊಟಕ್ಕೆ ಕರೆಯತ್ತೀನಿ, ಹಂಗೆ ಹೋಗ್ಬಿಟ್ರಿ ಅವ್ರು. ಒಂದ್ ತಿಂಗಳಾಯ್ತು ನನ್ ಸಂಗಟ ಹಿಂಗೆ ಮಾಡತ್ತಾರ್ರಿ.
ಒಂದ್ ತಿಂಗಳಾತ ಈಗ? ತಿಂಗಳಾದ್ರೂ ಬಾಯಿ ಏನು ಹೇಳಿಲ್ಲ ನನಗೆ.
ಹ್ಞೂನ್ರಿ. ಅವ್ರ ಯಾಕೆ ಹಿಂಗ ಆಡತ್ತಾರ, ಹಿಂಗೆ ಮಾಡತ್ತಾರ ಒಂದು ತಿಳಿಯಲ್ಲ ಆಗೈತ್ರಿ.
ಮೊದಲ ಎಂಥ ಜೀವ ಇದ್ರಿ ಹೋ ನೀವು, ಈಗ್ರಿ ಅಂಥದ್ದು ಏನು ಬಂದತ್ ನಿಮಗೆ?
ಗೊತ್ತಿಲ್ರಿ ಮಾಮ, ಅವ್ರ ಹಂಗ ಹೋಗ್ಯಾರ್ರಿ, ನನಗರ ಏನ್ ಗೊತ್ತೈತ್ರಿ.
ಗೊತ್ತಿಲ್ಲ ಹೆಂಗ ಹೇಳದನ್ನ ಏನಂಬುದ?
ಅವ್ರಿಗೆ ಕೇಳಂ ಬರ್ರಿ.
ಕೇಳಾಕ ಇಲ್ಲಿ ಇದ್ರೆ ಕೇಳ್ಬೇಕಲ್ಲ ಅವನ. ಹೋಗ್ತದ ಟಿಕ್ ಸುಳಿ ಮಗ, ಬಾಯಿ ಮಾಡ್ಕೋತ ನನಗೂ ಬಾಯಿ ಮಾಡಿ ಹೋದ ಅವ ಊರಾಗ. ಏನೇನಿಲ್ಲ ನಾವು.
ಅವ್ರ ಹಂಗ ಮಾಡೋದ್ ನೋಡ್ ಫುಲ್ ಟೆನ್ಷನ್ ಆಗ್ಯದ ನೋಡ್ರಿ ಮಾಮ ನನಗರ.
ತಂಗಿ, ನೀ ಏನು ಚಿಂತೆ ಮಾಡಬೇಡ, ಇದಕ್ಕೊಂದು ದಾರಿ ನಾ ಹುಡುಕ್ಯಾಡ್ತಾನೆ. ಅವ ಎಲ್ಲ ಬಂದ ಊಟ ಮಾಡ್ತಾನೆ, ನಾವಿಬ್ರು ಊಟ ಮಾಡೋ ನಡಿ. ಮುಂಜಾನೆ ಸುಟ್ಟು ಊಟ ಇಲ್ಲ ಹಂಗೆ ಅಡ್ಡಾಡಕತ್ತಿ. ನಡಿವ ನಡಿ.
ಏನಾಕ ಗೊತ್ತಕ್ಕ ಒಟ್ಟು ಕೇಳೇ ಬಿಡ್ತೀನಿ ಅಂದ.
ಕೇಳ್ಬಿಟ್ನಿ ಹೊಟ್ಟೆ ಇವತ್ತ.
ಸಾಕಾಗಿ ಹೋಗಿತ್ತು ಮರ ನಾವು ಬಿಟ್ಟಿ.
ಕೇಳ್ಬೇಕ.
ಬನ್ನಿ, ಇವತ್ತು ಏನಾಗತ್ತೆ ಅಲ್ಲಿ?
ಅಸ್ತಿ ಹೆಣ್ಮಕ್ಳಿಗೆ.
ಹೆಣ್ಮಕ್ಳಿಗೆ ಅನ್ಸುದಲ್ಲ, ಮತ್ತು ನಾವೊಂದು ಅನ್ನೋದ್ರ ತಾವೊಂದು ಹಾಕ್ಬಿತ್ತಿತ್ತು ಅಂತ ಹೇಳಿ ನಾ ಹಿಂಗೆ ಆತ.
ಇಲ್ಲಿ ಬಾಣಿ ನಾದಲ್ಲ. ಅವ್ರ ಕಾಕಾರ ಇಲ್ದಾರ?
ಇರ್ಬೇಕು ಒಳಗೆ ಅಂದ್ರೆ.
ಕಾಕಾರ.
ಏ, ಯಾಕೊಲೆ, ಏನು ಹೋಗಿದೆ?
ಇಲ್ಲ, ಏ, ಹಂಗೆ ನೋಡ್ಕಂದ್ರಿ, ನಾನು ಅವ್ರು ಕುಡಿತೀವ್ರಿ.
ಒಂದರ ಸುಟ್ಟು. ಈಗ ನಾನು ಜೋಡಿ ಬಾಯಿ ಮಾಡ್ಲಿಕ್ಕೆ ಮರೆ ಕುಂದ್ರನೇ ಅಂದು ಬೀಜ ಬೇದ ಹೋಗಾನ.
ಅದ ಕಡೆ ಒಂದು ಸೆಟ್ಕೊಂಡ್ ನಾನು ನಾನು ಪಕ್ಕ ಮಾತಾಡ ನೀವು.
ಏ ನಿನ್ಗೆ ಏನು ಗೊತ್ತಿರಪ್ಪ ಅದು? ಸುಮ್ ಕುಂದ್ರಿ ನೀ.
ಗೊತ್ತಿಲ್ಲ ಅಂದ್ರೆ ಗೊತ್ತರ ಮಾಡಿಕೊಡ ಮಗನ.
ಆಕಿ ಎಲ್ಲ ಗೊತ್ತೈತಿ, ಕೇಳ ಆಕಿಗೆ.
ಏನವ, ಏನೈತಿ?
ನನಗರ ಏನು ಗೊತ್ತೈತ್ರಿ? ನನ್ಗೇನು ಗೊತ್ತಿಲ್ರಿ ಮಾಮಾರವ್ರು ಯಾಕೆ ಹಂಗ ಅಂತಂದು.
ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದ ನಾಟಕ ಮಾಡ್ತಾಳ ಆಕೆ.
ಇದಕ್ಕಿದ್ದಂಗೆ ಹೇಳವಣಿ, ನೀವು ಇಬ್ರು ಎಂಥದ್ದು ಎಂದು ಮಾಡಾರ ಮೋತಿ ಒತ್ತಾಟಿ ಮಗ ಒತ್ತಾಟಿ ಒಂದು.
ಕಾಕಾರ, ಈಗ ನನ್ನ ಮುಂದೆ ಎಲ್ಲ ಹೇಳ್ರಿ ಅವ್ರು.
ಯಾಕ್ರಿ, ಏನ್ ಹೇಳಿರ ಅವ್ರ ಮುಂದ?
ಏನು ಹೇಳಿದಿ ನೀ? ಏನು ಮಾಡಿ ಅದನ್ನೇ ಹೇಳಿ ನಾನು.
ನಾ ಏನ್ ಮಾಡೀನ್ರಿ?
ಆ ಫೋನಿಗೆ ಲಾಕ್ ಹಾಕಿಟ್ಟಿ ಅದಕ್ಕೆ.
ನನ್ ಮ್ಯಾಲ ನಿಮ್ಗೆ ವಿಶ್ವಾಸ ಇಲ್ರಿ?
ವಿಶ್ವಾಸ ಇಲ್ಲದಕ್ಕಾಗೆ ದಿನ ಕುಡ್ದು ಕುಡ್ದು ಬರೋದ್ನ. ನಿನ್ನ ಮ್ಯಾಗ ವಿಶ್ವಾಸ ಇರ್ಲಾರ್ದಕ್ಕಾಗೆ ನೋಡ, 2 ಸಾರಿ ಸಣ್ಣ ಆಗಿನಿ. ತಿಂಗಳಾತು ಊಟ ಮಾಡಿಲ್ಲ.
ಏ ಹುಚ್ಚ ಹುಡುಗಿ, ಅವಂಗ ಏನ್ ನಮ್ಮದು ಹೇಳ, ಅವಂಗ ಎಲ್ಲ ತಿಳಿಸಿ.
ಆ ಫೋನಿಗೆ ಲಾಕ್ ಹೊಡ್ದು ಖರ್ಚು ಏನೈತಿ ನಂದು? ಇದನ್ನ ಅಟ್ಟ ಹೇಳ ನನಗೆ ನೀ.
ಅಲ್ರಿ ಯಾಕಾರ, ಹಂಗ ಫೋನಿಗೆ ಲಾಕು ಇಡಬಾರ್ದು. ಗಂಡ ಇದ್ದ ಹೆಂಗಿರ್ಬೇಕ್ರಿ?
ಮೊದಲು ನೋಡಿ ಶಿವರಾಯಿ, ಈಗ ಒಟ್ಟ ಇದನ್ನ ಮಾಡ್ಲಾಕತ್ತಿ ಒಂದು ತಿಂಗಳಾತ.
ಒಂದ್ ತಿಂಗಳ.
ಮೊದಲು ಫೋನ್ ಲಾಕ್ ಇಲ್ಲ ಏನಿಲ್ಲ, ಎಲ್ಲಿದ್ದಲ್ಲೇ ಇರ್ತಿತ್ತ.
ಈಗ ಗಂಡ ಹೆಂಗ್ರಿ, ಇಬ್ರು ಒಂದೇ ಜೀವ ಇರ್ಬೇಕು ನೀವು.
ಹಂಗ ಇದ್ದೇವ, ಈಗ ಹಿಂಗ್ ಮಾಡಾಕತ್ತಾಳ ಈಗ.
ನಿನ್ ಫೋನ್ ಅಂದ್ರೆ ಅವ್ನ ಫೋನ್ ಇದ್ದಾಗ ಇರ್ಬೇಕ, ಅವ್ನ ಫೋನ್ ನಿನ್ ಫೋನ್ ಇದ್ದಾಗ ಇರ್ಬೇಕ.
ಏ ಶಿವರಾಯ್, ಹಿಂಗೆ ಇದ್ರು ಅವರು.
ಈಗ ಯಾಕೆ ಮಾಡಾಕತ್ತಾಳಪ್ಪ ಆಕಿ?
ಮತ್ತೆ ಈಗ ಹೆಂಗ್ ಮಾಡ?
ಇದನ್ನ ಹೇಳ ನನಗೆ, ಈಗ ಯಾಕೆ ಮಾಡಾಕತ್ತಾಳ ಆಕಿ ಇದನ್ನ?
ಅದನ್ನ ಲ್ಯಾಕ್ ಹಾಕಿಟ್ಟು ತೆಗೆದುಕೊಳ್ಳೋ ಲ್ಯಾಕೆ.
ತಗೋರಿ ಫೋನ.
ನೋಡು, ಕಾಣ್ತತ್ ಲಾಕ ನೋಡು.
ಹೌದ್ರಿ ಅಕ್ಕ, ಫೋನಿಗೆ ಲಾಕ್ ಐತಿರನ್ರಿ?
ರೀ, ಏನಾರ ಮಾತಾಡ್ಬೇಕಾದ್ ತಿಳ್ಕೊಂಡ್ ಮಾತಾಡ್ತ ಬರ್ರಿ.
ಏನ್ ತಿಳ್ಕೊಂಡ್ ಮಾತಾಡ್ದ? ಲಾಕ್ ಐತಲ್ಲ.
ಲಾಕ ಎದಕ್ ಇಟ್ಟಿನ ಅಂತಂದ್ ಹೇಳ್ತೀನಿ ಕೇಳ್ರಿ.
ಅವು ಸಾಲಿ ಬಿಟ್ಟು.
ಬಿಡ್ತು, ಬಾರಪ್ಪ. ಹೋಗ್ಬಂದಿ?
ಹಾಂ.
ಸಾಲ್ಯಾಗ ಏನೇನ್ ಹೇಳಿದ್ರಪ್ಪ?
ಯಾವ ಫೋನ್ ಕೊಡಿ.
ಫೋನಾ? ಅಭ್ಯಾಸ ಏನೇನ್ ಹೇಳಿದ್ರ ಟೀಚರ್ ಅದು ಹೇಳಿ, ಫೋನ್ ಆಮೇಲೆ ಕೊಡ್ತೇನೆ.
ಮೊದಲು ಫೋನ್ ಕೊಡು ಕೊಡು ನಾ.
ನೀ ಶಾಣೆ ಅಲ್ಲ.
ಯಾವ ನೀನು ಶಾಣೆ ಅಲ್ಲ.
ಫೋನ್ ಅನ್ಬಾರ್ದಪ್ಪ, ಫೋನ್ ಕೇಳಬಾರ್ದು, ಅಭ್ಯಾಸ ಮಾಡ್ಬೇಕು ಚಂದಾಗಿ.
ಸಾಲೆ ಅಂದ್ ಬೇಡವ, ಫೋನ್ ಕೊಡು. ಶಾಣೆ ಅಲ್ಲ, ಫೋನ್ ಕೊಡು.
ಫೋನ ಫೋನ ಫೋನ್, ಸಾಕಾಗೈತಿ ಫೋನಿನ ಕಾಲ. ಸರಿ, ನೀವು ಹೋಗಿ ಅರ್ಬಿ ಚೇಂಜ್ ಮಾಡುವ, ಹೇಳ್ತೀನಿ ಹೋಗ್.
ಮೊದಲು ಫೋನ್ ಕೊಡು, ಅರ್ಬಿ ಅರ್ಬಿ ಕೊಡು.
ಬಡಗಿತ್ತಲ್ಲೇನು ಬರೇ ಫೋನ ಫೋನ. ಏದ್ ಹೋಗ್ ಅರ್ಬಿ ಕಡೆ ಹೋಗಿ ನಡಿ ಹೇಳ.
ನೋಡ್ಬೇಕಕ್ಕನ ಹೋಗು.
ಹಿಂಗಾದ್ರ ಬಗೆಹರಿಯಲ್ವ, ಇದಕ್ಕೇನೋ ಒಂದು ಲಾಕ್ ಇಡ್ಬೇಕು. ಇಲ್ಲಿ ಫೋನ ಫೋನ್ ಅಂದ್ ಇವ ಬರೇ ಅಭ್ಯಾಸ ಬಿಟ್ಟು ಇದೇ ಮಾಡ್ತಾನ ಈಗ.
ಲಾಕ್ ಎದಕ್ ಇಟ್ಟಿನತ್ತಲ್ಲ, ಈಗ ಗೊತ್ತೈತಲ್ರಿ ಎಲ್ಲ ಕ್ಲಿಯರ್ ಆಗಿ.
ಇದು ಲಾಕ್ ಏನೈತಿ ಇದ್ರದ?
ನೀವು ಹುಟ್ಟು ಡೇಟ್ ಆಫ್ ಬರ್ತ್ ಏನೈತ್ರಿ?
1-4-1985.
ಹಾ, ಅದೇ ಐತ್ರಿ.
ನೋಡಿ ನೋಡು ನಿನ್ ಡೇಟ್ ಆಫ್ ಬರ್ತ್. ಕುಲ ಆತ್ಲ ಮತ್ತ ಏನ್ ಮಾಡಿದೀವಲ್ಲಿ?
ಇವನ ಕಾಲಾಗ ಒಂದ್ ದಿವ್ಸ ಊಟ ಬಿಟ್ಟಿಲ್ಲ ಅವಿ. ಹಿಂಗಾಗಿ ಸಾಯಿ ಹೊಡಿತಿದ್ದೀವಿ ಹಿಂದಿ ಕಾಮಣಿ ಹಿಂದಿನ.
ಅಲ್ಲಿ ಅಲ್ಲಿ ನಿನ್ ಮ್ಯಾಗ ನಿನ್ ಏನ್ ಎಟ್ ಜೀವದ ಗೊತ್ತಾ? ನಿನ್ ಫೋನ್ ಲಾಗಿ ನಿನ್ ಡೇಟ್ ಆಫ್ ಬರ್ತ್ ಕೇಳಕ್ಕೆ. ಇಂತ
ಹಾಕನಾಕ ಹಾಕನಾಕ ಜೀವ ತಗೋತಿದ್ದೇವ ಹಾಕನಾಕ.
ಇಂಥ ಹೆಂಡತಿ ಯಾರಿಗೂ ಸಿಗ್ತಾಳ? ಮಳ್ಳಾಳೆ ಮಳ್ಳ ಸಮಸ್ಯೆ ಮಾಡಿ ಯಾರನ್ನೇ ನೀವು ಕೊಲಾವ.
ನಿಮ್ಗ ಸಂಶಯ ಬರೋಕ್ಕಿಂತ ಮೊದಲ ಸಾವು ಬರ್ಬೇಕ.
ಸಮಸ್ಯೆ ಮಾಡ್ಕೊಂಡ ನಿನ್ನ ಜನ್ಮಕ್ಕೂ ಸುಖ ಇಲ್ಲ, ಅವ್ರ ಜನ್ಮಕ್ಕೂ ಸುಖ ಇಲ್ಲ. ಮಳ್ಳಾಳೆ ಮಳ್ಳ ಹೋದ. ಬರೀ ಒಂದ್ ಫೋನ್ ಲಾಕ್ ಇಟ್ಟದಕ್ಕ ಇಟ್ಟ ತಂದೆ ಬಿಟ್ಬಿಟ್ಟಿ. ಮನುಷ್ಯ ಹಿರಿಯರು ಏನ್ ಹೇಳ್ತಾರೆ ಗೊತ್ತನ? ಪ್ರತ್ಯಕ್ಷ ನೋಡಿದ್ರು ಪ್ರಮಾಣಿಸಿ ನೋಡಿದಾರ. ಈಗಿನ ಮನುಷ್ಯ ಶಾಂತ ಕೊಡ್ ಫೋನ ತೋರಿ ತಂಗ್ಯಾರ.
ಲಾಕ್ ಹೆಂಗೆ ಓಪನ್ ಆತು, ನನ್ನ ಮನಸ್ಸು ಹಂಗ ಓಪನ್ ಆತಾಳ.
ಹಾ, ಹಂಗ ಓಪನ್ ಆಗೈತದ.
ಹ್ಞೂ.
ಹಂಗ ಓಪನ್ ಆಗಿ ಚಂದಾಗಿ ಸಂಸಾರ ಮಾಡ್ಕೊತ ಹೋರಿನ. ಹೊರ ಹೋಗೋರು ಹೊರ ತಂಗಿ.
ಬರ್ರಿ.
ಚಂದಾಗಿರಿ ಮನ್ಯಾಗ್ರಿ.